ಸುಪ್ರೀಂ ಕೋರ್ಟಿನ ಚೀಫ್ ಜಸ್ಟಿಸ್ ಅವರ ಮೇಲೆ ಹಲ್ಲೆ ಮಾಡುವಂತಹ ಘಟನೆ ಖಂಡನೀಯ. ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಜವಾಬ್ದಾರಿ ಹೊರಬೇಕು ಅಂತ ಕಾಂಗ್ರೆಸ್ ಪಕ್ಷದ ಹಿಂದುಳಿದ ವರ್ಗಗಳ ಘಟಕದ ರಾಜ್ಯಾಧ್ಯಕ್ಷ ಆರ್ ಧರ್ಮಸೇನ ಹೇಳಿದ್ದಾರೆ. ಶಿವಮೊಗ್ಗದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಸಂವಿಧಾನ ವಿರೋಧಿ ಕೆಲಸ ಮಾಡಿದರೆ ಹೋರಾಟ ಖಚಿತ ಎಂದು ಹೇಳಿದ್ದಾರೆ.
ಮಾನ್ಯ ಚೀಫ್ ಜಸ್ಟಿಸ್ ಸುಪ್ರೀಂ ಕೋರ್ಟ್ ಗವಾಯಿ ಅವರ ಬಗ್ಗೆ ಇವತ್ತು ತಾವೆಲ್ಲರೂ ಕೂಡ ನೋಡಿದ್ದೀರಿ. ಅಲ್ಲಿ ಇವತ್ತು ಕೂಡ ಬೆಳಗ್ಗೆ ನಾನು ಒಂದು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೆ. ಫೇಸ್ಬುಕ್ಕಲ್ಲಿ ಒಬ್ಬರು ಯಾರೋ ತುಂಬ ಅದನ್ನು ಹೇಳ್ತಾ ಇದ್ದರು, ಒಂದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟಿಗೆ ಬರ್ತಕ್ಕಂಥ ಒಂದು ವಿಗ್ರಹಕ್ಕೆ ತಲೆ ಇಲ್ಲ, ಆ ತಲೆನ ಕೂರಿಸೋದಕ್ಕೆ ಅವರು ಏನು ರಾಕೇಶ್ ಇವರಿದ್ದಾರೆ, ಅವರು ಹೋಗಿ ಕೇಳ್ತಾರೆ, ಅವರು ಸುಪ್ರೀಂ ಕೋರ್ಟಲ್ಲಿ ಕೇಳ್ತಾರೆ. ಅವರು ಒಬ್ಬರು ಈ ಥರ ಹೇಳ್ಬೋದಿತ್ತು, ಆ ಥರ ಹೇಳ್ಬೋದಿತ್ತು ಅಂತ ಹೇಳ್ತಾರೆ. ಒಬ್ಬ ಚೀಫ್ ಜಸ್ಟಿಸ್ ಆಗಿ ಆ ಒಂದು 3 ಬೆಂಚ್ ಕಮಿಟಿನಲ್ಲಿ ಅವ್ರು ಏನು ಹೇಳಬೇಕು ಅದನ್ನು ಹೇಳಿದ್ದಾರೆ. ಸೊ ಒಂದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ಲಿರೋದಕ್ಕೆ ನೀವು ಸನಾತನ ಧರ್ಮವನ್ನು ಅವಮಾನ ಮಾಡ್ತೀರಿ ಅಂತೇಳಿ ಅವ್ರ ಮೇಲೆ ಚಪ್ಪಲಿಯನ್ನು ತೂರ್ತಕ್ಕಂಥ ಕೆಲಸ ಮಾಡ್ತಾರೆ. ಮಾನ್ಯ ಮೋದಿ ಸಾಹೇಬರು ಇದಕ್ಕೆ ಜವಾಬ್ದಾರಿಯನ್ನು ಹೊರಬೇಕು. ಯಾಕೆ ಅಂತ ಹೇಳಿದ್ರೆ, ಇವತ್ತು ಈ ದೇಶದಲ್ಲಿ ಬಹುಸಂಖ್ಯಾತರು ನಾವು, ಬಹುಜನರು ಪರಿಶಿಷ್ಟ ಜಾತಿಯವರು, ಈ ದೇಶದ ಮೂಲ ನಿವಾಸಿಗಳು ಪರಿಶಿಷ್ಟ ಜಾತಿಯವರು ನಾವು. ನೀವು ಸನಾತನ ಧರ್ಮ ಇನ್ನೊಂದು ಧರ್ಮ ಅಂತ ನೀವೇನು ಹೇಳ್ತೀರಿ, ನಿಮಗೂ ಈ ದೇಶಕ್ಕೂ ಹಿಂದೂ ಧರ್ಮಕ್ಕೂ ಸಂಬಂಧ ಇಲ್ಲ. ನಾನು ಇದನ್ನು ಭಾಳ ಗಟ್ಟಿ ಧ್ವನಿಯಲ್ಲಿ ಹೇಳಬೇಕಾಗ್ತದೆ. ಈ ದೇಶದ ಅದರಲ್ಲೂ ಕೂಡ ದಕ್ಷಿಣ ಭಾರತ ಅಂತ ನಮ್ಮ ರಾಜ್ಯಗಳು ಬಂದರೆ ದ್ರಾವಿಡನ್ಸ್ ನಾವೇನೇ ಈ ಮೂಲಭೂತವಾಗಿರ್ತಕ್ಕಂಥವ್ರು. ಇವತ್ತಿಗೂ ಕೂಡ ನೀವು ಸನಾತನ ಧರ್ಮ ಅಂತ ಹೇಳ್ತೀರಲ್ಲ, ಸನಾತನ ಧರ್ಮ ಎಲ್ಲಿಂದ ಪ್ರಾರಂಭ ಆಯಿತು? ಇದೆಲ್ಲವೂ ಕೂಡ ನಮ್ಮ ಜನಗಳಿಗೆ ನಾವು ಎಚ್ಚೆತ್ಕೊಳ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ. ಒಂದು ಕಡೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೊರಡ್ತೀರಿ, ಮತ್ತು ಇನ್ನೊಂದು ಕಡೆ ನೀವು ಒಬ್ಬ ಚೀಫ್ ಜಸ್ಟಿಸ್, ಒಬ್ಬ SC, ಈಗ ನಾನು ಅವರು ಇದಕ್ಕೆ ಒಂದು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ ಬೇರೆ ಬೇರೆ ನಾಯಕರುಗಳು, ಅವರು ಹಿಂದೂ ಧರ್ಮದವರಲ್ಲ ಬೌದ್ಧ ಧರ್ಮದವರು ಅಂತೇಳಿ. ಸ್ವಾಮಿ, ಈ ದೇಶದಲ್ಲಿರ್ತಕ್ಕಂಥ 9 ಧರ್ಮದ ಜನರು ಈ ದೇಶದವರೇನೆ, ಮೂಲ ನಿವಾಸಿಗಳೇ, ಯಾವುದೇ ದೇಶದಿಂದ ಬಂದು ವಾಸ ಮಾಡಿಲ್ಲ. ಇವತ್ತು ಕ್ರಿಶ್ಚಿಯನ್ಸ್ ಆಗಿರೋರು ಪರಿಶಿಷ್ಟ ಜಾತಿಯವರು ಅತಿ ಹೆಚ್ಚಿರ್ಬೋದು, ಬೇರೆ ವರ್ಗದವರು ಆಗಿದ್ದಾರೆ. ಮುಸ್ಲಿಮ್ಸ್ ಆಗಿರೋರು ಕೂಡ ಹಿಂದಿನ ಬೇರೆ ಬೇರೆ ಕಾರಣಕ್ಕೆ ಆಗಿರೋರು ಈ ದೇಶದ ಮೂಲ ನಿವಾಸಿಗಳೇನೆ. ಹಾಗಿದ್ರೆ ಜೈನ ಧರ್ಮನ ನೀವು ಹಿಂದೂ ಧರ್ಮ ಅಂತ ಹೇಳೋದಾದರೆ, ಪರಿಶಿಷ್ಟ ಜಾತಿಯವರು ನೀವು ಬೌದ್ಧ ಧರ್ಮವನ್ನು ಅವಲಂಬಿಸಿದ್ದಾರೆ ಅಂತೇಳಿ ನೀವು ಹೇಗೆ ನೀವು ಅದನ್ನ ಬೌದ್ಧ ಧರ್ಮದವರು ಅಂತ ಹೇಳ್ತೀರಿ? ನೀವು ಯಾರು ಸನಾತನ ಧರ್ಮ ಅಂತ ಹೇಳ್ತೀರಿ, ನೀವೇ ಹಿಂದೂಗಳು ಅಲ್ಲ, ಈ ದೇಶದವರು ಅಲ್ಲ. ಸೊ ಇದನ್ನು ನಾನು ನನ್ನ ಪರಿಶಿಷ್ಟ ಜಾತಿಯವರಿಗೆ ಎಚ್ಚೆತ್ಕೊಳ್ತಕ್ಕಂಥ ಕೆಲಸವನ್ನು ನಾನು ಮಾಡಬೇಕಾಗಿರೋದು ನಮಗೆ ದೊಡ್ಡ ಜವಾಬ್ದಾರಿ. ಹಾಗಾಗಿ ನಾನು ಏನು ನೀವೇನಾದ್ರೂ ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ರೆ, ಈಗ ಹೇಗೆ ಸಂವಿಧಾನ ವಿರೋಧಿಗಳು ಅಂಥೇಳಿ ಇವತ್ತು ದೇಶದಲ್ಲಿ ನೀವು ಸರ್ಕಾರ ರಚನೆ ಮಾಡೋಕ್ಕೆ ನೀವೇನು ಪರದಾಡಿದ್ರಿ, ಮುಂದಿನ ದಿನದಲ್ಲಿ ಪರಿಶಿಷ್ಟ ಜಾತಿಯವರು ನಿಮ್ಮನ್ನು ನಿರ್ಮೂಲನೆ ಮಾಡ್ತಾರೆ. ಮತ್ತೆ ಯಾವ ಸ್ಥಿತಿನಲ್ಲಿದ್ರಿ ಸ್ವತಂತ್ರ ಭಾರತದ ಮುಂಚೆ, ಆ ಸ್ಥಿತಿಗೆ ತಾವು ಹೋಗಬೇಕಾಗ್ತದೆ. ಇದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕೂಡ ಒಬ್ಬ ಪರಿಶಿಷ್ಟ ಜಾತಿಯವರು ನೊಂದು ಬೆಂದು ಜೀವನದ ಕಟ್ಕೊಂಡಿರ್ತಕ್ಕಂಥ ಅಂಬೇಡ್ಕರ್ ಅವರ ಸಂವಿಧಾನದ ಮುಖಾಂತರ ಇವತ್ತು ನಾವೇನು ಕಾಂಗ್ರೆಸ್ ಆ ಅಂಬೇಡ್ಕರ್ ಅವ್ರ ಕೈನಲ್ಲಿ ಸಂವಿಧಾನ ಬರೆಸಿ ಇವತ್ತು ಅವ್ರಿಗೊಂದು ನೆಲೆಯನ್ನು ಕಾಣಿಸಿದ್ದೀವಿ. ಅಂಥವರ ಅಸ್ತಿತ್ವವನ್ನು ನೀವು ಬುಡಮೇಲು ಮಾಡ್ತಕ್ಕಂಥ ಕೆಲಸವನ್ನು ನೀವೇನು BJPಯವ್ರು ಮಾಡ್ತಾಯಿದ್ದೀರಿ, ಯಾವುದೇ ಕಾರಣಕ್ಕೂ ಕೂಡ ಏನು ಸಂವಿಧಾನ ವಿರೋಧ ಕೆಲಸ ಮಾಡಿದ್ರೆ ಅದಕ್ಕಿಂತ 10ರಷ್ಟು 100ರಷ್ಟು ನಾವು ಹೋರಾಟವನ್ನು ಮಾಡಬೇಕಾಗ್ತದೆ. ಈಗ ತಮಗೆಲ್ಲ ಗೊತ್ತಿರುವಾಗ ಈಗಾಗಲೇ ಜಿಲ್ಲಾವಾರುಗಳಲ್ಲಿ ಕಾಂಗ್ರೆಸ್ಸಿಂದನೂ ಮಾಡ್ತಾಯಿದ್ದೀವಿ, ಬೇರೆ ಸಂಘಟನೆಗಳು ಮಾಡ್ತಾಯಿದ್ದಾರೆ. ಇದನ್ನು ಗ್ರಾಮ ಮಟ್ಟಗಳಿಗೂ ಕೂಡ ಎಲ್ಲೆಲ್ಲಿ ಪರಿಶಿಷ್ಟ ಜಾತಿಯರಿದ್ದಾರೆ ತಗೊಂಡು ಹೋಗ್ಬೇಕು ಅಂತೇಳಿ ಹೋರಾಟಗಾರರು ತೀರ್ಮಾನ ಮಾಡಿದ್ದಾರೆ. ಕಾಂಗ್ರೆಸ್ನವರು ಕೂಡ ನಾವು ಮಾಡ್ತಾಯಿದ್ದೀವಿ. ನಾವೆಲ್ಲ ಕಡೆ ಇದೇ ಈಗ ನಾನು ಕಾಂಗ್ರೆಸ್ ಮೀಟಿಂಗ್ ಮಾಡಿದರೂ ಕೂಡ ಈ ವಿಚಾರ ಹೇಳೋದಕ್ಕೋಸ್ಕರ ನಾನು ಇವತ್ತು ಮತ್ತೆ ಈ ಶಿವಮೊಗ್ಗಕ್ಕೆ ಬರಬೇಕಾದಂಥ ಅನಿವಾರ್ಯತೆ ಆಯಿತು. ಸೊ ಹಾಗಾಗಿ ನಾವು ಮೋದಿಯವರು ಇದ್ರ ಬಗ್ಗೆ ನೀವು ಆನ್ಸರಬಲ್.